ತಾಲಿ ಹುಡುಕ್ತಾ ಇದ್ದೀನಿ, ಇನ್ನೇನು ಹುಡುಕ್ಲಿ?
ತಾಲಿನೇ ಕಳ್ದಾಕೊಂಡ್ಬಿಟ್ಟಿದ್ಯಾ?
ಕಳ್ದಾಕಿದ್ಯಾ?
ಬೇಕಾ ಅದನ್ನ ಹೇಳು.
ಏನಕ್ಕೆ?
ಒಂದ್ ತಾಲಿ ಕಣಕ್ ಬರಲ್ಲಿಕ್ಕ ಹೇಳು.
ಏನಕ್ಕೆ?
ಒಂದ್ ತಾಲಿ ಕಣಕ್ ಬರಲ್ಲಿಕ್ಕ? ಏನ್ ಕಳ್ದಾಕ ನೀನ್? ಯಾರು ಮಾಡಿ ಕಳ್ದಾಕೋದು?
ಎಲ್ಲ ತಾಲಿ
ಎಲ್ಲ ತಾಲಿ ನನ್ನ ಕೇಳ್ದ ಒಂದು ಬಿಡ್ತೀನಿ.
ಮಾಡ್ದೆ ಅಂದ್ರೆ ನೀನೇ ಓದ್ತೀಯ ಒಳಕ್ಕ.
ಏಯ್ ಹೋಯ್ತಾ?
ಏ
ಏನ್ ಹುಡುಕ್ತಾ ಇದ್ಯಾ?
ಏನಿಲ್ಲ
ಏ ಏನ್ ಹೇಳು, ಏನ್ ಹುಡುಕ್ತಾ ಇದ್ಯಾ ಹೇಳು?
ಏನಿಲ್ಲ
ಏನೋ ಹುಡುಕ್ತಾ ಇದ್ಯಾ, ನಂಗಂತೂ ಗೊತ್ತಾಗ್ತಾ ಇಲ್ಲ.
ಏನಿಲ್ಲ ಅಂತ ಹೇಳ್ತಾ ಇಲ್ಲ.
ಏನ್ ಎಲ್ಲ ತಲ್ಮುಟ್ಟೈತ್ ನೋಡ್ತಾ ಇದ್ಯಾ?
ಏನಿಲ್ಲ ಅಂದ್ರೆ
ಏನೋ ಹುಡುಕ್ತಾ ಇದ್ಯಾ ಅದಂತೂ ಪಕ್ಕ.
ಏನಿಲ್ಲ ಇದು ಒಂದೇ.
ಗುರುಗಳು ಎಲ್ರಿಗೂ ನಮಸ್ಕಾರ. ಏನೋ ಹುಡುಕ್ತಾವಳೆ, ಆದ್ರೆ ಏನಂತ ಹೇಳ್ತಾ ಇಲ್ಲ ನಂಕ. ನೋಡೋಣ ಇರ್ರಿ. ಹೇಳು, ಏನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ?
ಏನಕ್ಕೆ ವಿಡಿಯೋ ಮಾಡ್ತಾ ಇದೀಯಾ?
ನೀ ಏನೋ ಹುಡುಕ್ತಾ ಇದೆಯಾ, ಅದಕ್ಕೆ ವಿಡಿಯೋ ಮಾಡ್ತಾ ಇದೀನಿ.
ಏನಕ್ಕೆ ವಿಡಿಯೋ ಮಾಡ್ತಾ
ಇರು ಇರು ಇರು, ಏನ್ ಹೇಳು, ಏನ್ ಹೇಳು ನಿಂದ?
ಏನಕ್ಕೆ ವಿಡಿಯೋ ಮಾಡ್ತಾ ಇರೋದು?
ಏನು ಇಲ್ಲ, ಏನು ಹುಡುಕ್ತಾ ಇದೆಯಾ ಹೇಳು, ಏನು ಹುಡುಕ್ತಾ ಇದೆಯಾ ಹೇಳು.
ನಾನು ಏನು ಹುಡುಕ್ತಾ ಇದ್ದೀನಿ, ನೀನು ಏನಕ್ಕೆ ವಿಡಿಯೋ ಮಾಡ್ತಾ ಇದೀಯ?
ಏನಿಲ್ಲ ಏನಿಲ್ಲ, ಏನು ಹುಡುಕ್ತಾ ಇದೆಯಾ ಫಸ್ಟ್ ಹೇಳು ಕರೆಕ್ಟಾಗಿ.
ಏನಕ್ಕೆ ವಿಡಿಯೋ ಮಾಡ್ತಾ? ಏನು ಇಲ್ಲ ಅಂತ,
ನೀನು ಹೇಳೋ ಗಂಟೆ ನಾನು ನಿಲ್ಸಲ್ಲ ವಿಡಿಯೋನ, ಮತ್ತೆ ಮತ್ತೆ ವಿಡಿಯೋ ಆನ್ ಮಾಡ್ತಾನೆ ಇರ್ತೀನಿ.
ಏನು ಇಲ್ಲ ಅಂತ ಹೇಳ್ದೆ ತಾನೇ ನಾನು.
ಮತ್ತೆ ಅಲ್ಲೆಲ್ಲ ಚೆಕ್ ಮಾಡ್ಬಿಟ್ಟು ಇವಾಗ ಬಂದ್ಬಿಟ್ಟು ಈ ಕಡೆ ಏನೋ ಚೆಕ್ ಮಾಡ್ತಾ ಇದೆಯಾ, ಏನಂತ ಹೇಳು,
ಏನು ಇಲ್ಲ ಅಂದೆ.
ಏನಂತ ಹೇಳು.
ಏನು ಇಲ್ಲ, ಹೋಗಿ ಬಾಯ್.
ನನ್ನ ಮೇಲೆ ಎಗರ್ಲಾಡ್ಬೇಡ, ಏನಂತ ಹೇಳು. ಇಲ್ಲ
ಏನು ಇಲ್ಲ ಅಂತ ಹೇಳಿಲ್ಲ.
ಏನೋ ಹುಡುಕ್ತಾಳೆ, ನನಗಂತೂ ಪಕ್ಕ ಏನೋ ಕಳ್ದೋಗೈತೆ, ನನಗೆ ಗೊತ್ತಿರಂಗ. ಏನ್ ಹೇಳು?
ನಿಂಗೇನೋ ಕಳ್ದಾಕೊಂಡ್ಬಿಡ್ತಾರೆ, ಹೋಗು ಸುಮ್ಮನೆ. ಏನ್ ಕಳ್ದಾಕಂತಾರೆ?
ಮತ್ತೇನಕ್ಕೆ ಎಲ್ಲ ಮನೆಯೆಲ್ಲ ಹುಡ್ಕಾಡ್ತಾ ಇದೀಯ ಇವಾಗ?
ಏನೋ ಹುಡುಕ್ತಾ ಇದೀನಿ, ಹೋಗಿ ಬಾಯ್ ಮುಚ್ಕೊಂಡು ಕುಕ್ಕುಸು.
ಏನೋ ಹುಡುಕ್ತಾವಳೆ, ಏನ್ ಹುಡುಕ್ತಾ ಇದೆಯಾ ಹೇಳು.
ಏ ಏನು ಹುಡುಕ್ತಾ ಇದೀನಿ? ಏನ್ ಕಂಗಾಡ್ತಿದ್ಯಾ?
ನಾನು ನೀನ್ ಏನ್ ಹುಡುಕ್ತಾ ಇದೀಯ ಅಂತ ಹೇಳೋ ಗಂಟ ನಿಲ್ಸಲ್ಲ ವಿಡಿಯೋ ನಾನು.
ಏನ್ ಹುಡುಕ್ತಾರೆ? ತಾಲಿ ಹುಡುಕ್ತಾ ಇದ್ದೀನಿ, ಇನ್ನೇನ್ ಹುಡುಕ್ಲಿ?
ಓಹೋ, ತಾಲಿನೇ ಕಳ್ದಾಕೊಂಡ್ಬಿಟ್ಟಿದ್ಯಾ
ಕಳ್ದಾಕೊಂಡ್ಬಿಡ್ತಾರೆ, ಮನೆಗಿದ್ದಿದ್ದು ಎಲ್ಲೋತದೆ?
ನೀನೊಬ್ಳು ಸಂಸಾರಿ, ನೀನು ತಾಳಿ ಇಟ್ಕೊಳಕ್ ಬರಲ್ಲ.
ಇಲ್ಲ, ಅಲ್ಲೇನೋ ಮಾಡ್ತಿದ್ದೆ, ಸಿಕ್ಕಾಕೊಂಡ್ ತಗ್ಲಾಗ್ತದೆ ಅನ್ಬಿಟ್ಟು ನಾನು ಅಲ್ಲಿ ಇಕ್ಕಿದ್ದೆ.
ಕಳ್ದಾಕೊಂಬಂದ್ಬಿಟ್ಟು ಇವಾಗ ತಾಲಿ ಇಲ್ಲ ಅಂತ ಹೇಳ್ಬಿಟ್ಟು ನನ್ ಮುಂದೆ ನಾಟಕ ಮಾಡ್ತಾ ಇದೆಯಲ್ಲ
ಯಾವುದು ಇಲ್ಲ, ಇಲ್ಲ ಹಾಕಿದ್ದೆ ಆಚೆ. ಎಲ್ಲಿ ತಾಲಿ ತೆಗ್ದಿಕ್ಲಿ? ಮೊದಲು ನೀನ್ ವಿಡಿಯೋ ಮಾಡೋದನ್ನ ನಿಲ್ಲಿಸ್ತೀಯ ಇಲ್ಲ ಅಷ್ಟು ಹೇಳು.
ನೀನು. ನಂಗೆ ತಾಲಿ ಸಿಗಕಂಟ ನಾನು ನಿಲ್ಸಲ್ಲ ಬಿಡ.
ನೀನ್ ವಿಡಿಯೋ ಮಾಡ್ತಾ ಇದ್ರೆ ನಿನ್ ಮ್ಯಾಗೆ ನಂಗೆ ಡೌಟ್ ಬರ್ತೈತೆ ನಿಜವಾಗ್ಲು.
ಈ ನಾಟಕಗಳೆಲ್ಲ ಮಾಡ್ಬೇಡ. ನಾನು ಬಂದಿದ್ದೆ ಮನೆಗೆ ಇವಾಗ,
ಅದೇ ನೀನ್ ಬಂದಿದ್ದಾದ್ಮೇಕೆನೆ,
ನಾ ಮನೆಗ್ ಬಂದಿನ ಅರ್ಧ ಅವರ್ ಕೂಡ ಆಗಿಲ್ಲ, ಒಂದ್ 20 ನಿಮಿಷ ಆಗೈತೆ.
ನೀನ್ ಬಂದಿದ್ದಾದ್ಮೇಕೆನೆ ಕಾಣಿಸ್ತಾ ಇಲ್ಲ ತಾಲಿ.
ಹೋಗಿ ಶೂ ಬಿಚ್ಬಿಟ್ಟು ಕಾಲ್ ತೊಳ್ಕೊಂಡ್ ಬರ್ತಾ ಇದ್ದೀನಿ, ಏನೋ ಹುಡುಕ್ತಾ ಇದ್ಯಾ, ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ.
ನೀನ್ ಬಂದಿದ್ದಾದ್ಮೇಕೆ ಕಾಣಿಸ್ತಾ ಇಲ್ಲ.
ನಾನು ಇವಾಗೆ ಕೆಲಸದಿಂದ ಬಂದಿದ್ದು, ಒಂದು ಅರ್ಧ ಅವರ್ ಆಗೈತೆ ಅಷ್ಟೇ. ಹೋಗಿ ಶೂ ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ಕುತ್ಕೊಂಡು ಆಮೇಲೆ ಕಾಲ್ ತೊಳ್ಕೊಂಡ್ ಬರ್ತಾ ಇದ್ದೀನಿ. ಅಷ್ಟೊತ್ತಿಗೆ ಏನೋ ಹುಡುಕ್ತಾಳೆ ಇವಳು. ನಾನು ನಮ್ಮ ಮನೆಗೆ ಬಂದಿದ್ದೀನಿ, ಕತ್ತ ತಾಲಿ ಹಾಕೊಂಡಿಲ್ಲಲ್ಲ, ಅದು ಕೇಳ್ತೀನಿ ಅಂದ್ಬಿಟ್ಟು ನೋಡ್ಬಿಟ್ಟು ಇವಳು ತಾಲಿ ಹುಡುಕ್ತಾರೆ, ಅದಕ್ಕೆ ತಾನೇ ಹುಡುಕ್ತಾ ಇರೋದು ನೀನು.
ಓ ಏನ್ ನಿನ್ ಕಂಡ್ರೆ ಭಯ? ಹೋಗು.
ಮತ್ತೇನು ತಾಲಿ ಹುಡುಕ್ತಾ ಇದ್ಯಾ ಅದನ್ನ ಹೇಳು, ಮತ್ತೇನು ತಾಲಿ ಹುಡುಕ್ತಾ ಇದ್ಯಾ ಅದನ್ನ ಹೇಳು.
ಕಟ್ಟಿದ್ಯಾ ಅನ್ಬಿಟ್ರೆ ನೀನು ಏನ್ ಭಯ ಇರ್ಬೇಕು? ಅಲ್ಲಿ ಪಿಚ್ಚಿಗಿದ್ದೆ ಏನ್ ಕರು ಸಿಕ್ಕಾಕಂತಿದ್ದೆ ಅನ್ಬಿಟ್ಟು.
ಕಂಡಾಕ್ಬಿಟ್ಟ ತಾಲಿನ ಯಾವಾಗೂ ಇದೆ ನಿಂದು, ಅದನ್ನೇ ಮಾಡು.
ಕಳ್ದಾಕಿದ್ರೆ ನೀನ್ ಕೊಡಿಸ್ಬೇಡ, ಹೋಗ ತಪ್ಪಕ್ಕ, ನಾನೇ ತಗೊಂತೀನಿ ನನ್ನ ತಾಳಿ.
ಆನೆ ತಾನೇ ಕೊಡ್ಸಿರೋದು.
ಹ್ಞೂ, ನೀನ್ ಕೊಡ್ಸಿದ್ಯಾ?
ಹ್ಞೂ, ಕೊಡ್ಸಿಲ್ಲ. ಕೊಡ್ಸ್ಬಿಟ್ಟು ಎಲ್ಲ ಕಟ್ಟಿಲ್ಲ ಅಂತ ತಾಳಿನ.
ತಾಳಿ ಕೊಟ್ಟಿದ್ಯಾ?
ಹಾಂ, ತಾಲಿ ಕೊಡ್ಸಿಲ್ಲ ಮತ್ತೆ.
ಕೊಡ್ಸಿದ್ಯಾ?
ಹಾಂ,
ಅದು ಕಳ್ದಾಕಿದೀನಿ ತಾನೇ, ಮತ್ತೆ ನಾನೇ ತಗೊಂತೀನಿ.
ಈ ನಾಟ್ಕೊಳ್ಕೇನು ಕಮ್ಮಿ ಇಲ್ಲ, ಕರೆಕ್ಟಾಗಿ ಮಾತಾಡಂಗಿರ ಮಾತಾಡು. ತಾಳಿ ಕಟ್ಟಾಕ್ಬಿಟ್ಟು ಅಂತೀನಿ.
ನೆಟ್ಟಗ್ ಮಾತಾಡು ಫಸ್ಟು. ತಾಳಿ ಕಟ್ಟಾಕ್ಬಿಟ್ಟು.
ತಾಲಿ ಕಳ್ಳಾಕ್ಬಿಟ್ಟು ಇಲ್ದಿರ ಮಾತಾಡಬೇಡ ನೀನು. ಏನ್ ಕಳ್ಳಾಕ ನೀನ್? ಯಾರು ಮಾಡಿ ಕಳ್ಳಾಕೋದು?
ಏಯ್ ಏಯ್, ನೀನ್ ಬಂದಾಗಿಂದಾನೆ ಕಾಣೆ ಆಗಿರೋದು ಅದು.
ನನ್ನ ಹತ್ರ ಏಟ್ಕೊಂಡು ತಿನ್ಬೇಡ.
ಮುಚ್ಚಬಾಯ್.
ತಾಳಿ ಕಳ್ಳಾಕ್ಬಿಟ್ಟು ಇಲ್ದಿರ ನಾಟ್ಕು ಮಾಡ್ತೀಯಾ? ಒಂದ್ ತಾಳಿ ಕಡೆ ಬರಲ್ಲ ನಿಂಕ?
ವಿಡಿಯೋ ಏನ್ ಮಾಡ್ತಿದ್ಯಾ?
ಎಲ್ಲಾರು ನೋಡ್ಲಿ ಬಿಡು.
ಏನ್ ನೋಡ್ಬೇಕು?
ತಾಳಿ ಕಡೆ ಬರಲ್ಲ ನಿಂಕ?
ಕರೆಕ್ಟಾಗಿ ಹೇಳು, ನಿಂಕ ಅದಕ್ಕ ಸಂಬಂಧ ಇಲ್ಲ.
ನಾನ್ ಕೈ ಏಟ್ಕೊಂಡು ಬಿಡ್ಬೇಡ, ಆಮೇಲೆ ಏನ್ರ ಹೊಡಿತೀನ ನಾನು. ಆಚೆ ಇದ್ದೆ ತಾನೆ, ಕಾಲ್ ತೊಳ್ಕೊಂತಾನೆ ಬಂದಿದ್ ಮನೆ ಒಳಗಡೆ ನಾನು.
ನಿನ್ ಬಂದು ಒಂದ್ಸರಿ ಹೋದಲ್ಲ,
ಮನೆ ಒಳಗಡೆ ಬಂದಷ್ಟು ನೀನ್ ತೊಳಿತಾ ಇದೆಯಾ, ತೊಳಿತಾ ಇದೆಯಾ ಅಂತೀನಿ, ಇದು ಹುಡುಕ್ತಾ ಇದೆಯಾ?
ನೀನ್ ತೊದ್ಲದ್ ನೋಡಿದ್ರೆ ನಿನ್ ಮಗೆ ಡೌಟ್ ಬರ್ತದಲ್ಲ.
ತೊದಲ್ಲ. ಏ ಎತ್ತ ಬಾ ಅಂತ ಹೋಗತ್ತ.
ನಿಜ ಹೇಳು,
ನನ್ನ ಹತ್ರ ನಿಜವಾಗ್ಲಿಲ್ಲ ತಾಳಿ, ನನ್ನ ಹತ್ರ ತಮಾಷೆ ಮಾಡಬೇಡ ನೀನು.
ನೀನ್ ತೊದಲ್ತಾ ಇದೀಯ, ಜಾಸ್ತಿ ತೊದಲ್ತಾ ಇದೀಯ.
ನನ್ನ ಹತ್ರ ನಿಜವಾಗ್ಲಿಲ್ಲ, ನೋಡ್ಕ ಏಟ್ಕೊಂಡು ತಿನ್ಬೇಡ, ಹೋಗತ್ತ.
ನೀನ್ ಸುಳ್ಳು ಹೇಳೋಗೆ ನೀನ್ ಸುಳ್ಳು ಹೇಳೋಗೆ ತೊದ್ಲದು, ಸುಳ್ಳು ಹೇಳ್ಬೇಡ.
ನನ್ನ ಹಣೆ ಇಲ್ಲ.
ಮನೆಗೆ ಬಿಚ್ಚಿಕ್ಕಿದ್ದೆ, ನೀನ್ ಬಂದಾಗಿಂದಾನೆ ಕಾಣಿಸ್ತಾ ಇಲ್ಲ. ಕರೆಕ್ಟಾಗಿ ಹೇಳು ನೀನು.
ಅದ್ರಾಗ ಚೈನ್ ಡೂಪ್ಲಿಕೇಟ್ ಇರ್ಬೋದು, ಅರೆ ತಾಲಿ ಗುಂಡು ಅವೆಲ್ಲ ಒರಿಜಿನಲ್ಲು.
ಅದಕ್ಕೆ ನಾನು ಹುಡುಕ್ತಾ ಇರೋದು. ಡೂಪ್ಲಿಕೇಟ್ ಆಗಿದ್ರೆ ಇನ್ನೊಂದು ತಗೊಂತ ಇದ್ದೆ ಅಂತ ಹೇಳ್ತಾ ಇದ್ದೆ. ಏನಾಯ್ತು?
ನನ್ ಕೇಳ್ತೀಯ?
ನಿಜ ಹೇಳು, ನೀನ್ ಬಂದಾಗಿಂದಾನೆ ಕಾಣಿಸ್ತಿಲ್ಲ.
ನೀ ಕಳ್ದಾಕ್ಬಿಟ್ಟು ನನ್ ಕೇಳ್ತಿ ಹೇಳ್ತಿರೋದು.
ಮಾಡ್ತಾ ಇದೀಯ ಏನು?
ಏಟ್ಕೊಳ್ಬೇಕಾ ಅದನ್ನ ಹೇಳು. ಒಂದ್ ತಾಲಿ ಕಣಕ್ ಬರಲ್ಲ ನಿಂಕ? ಹೇಳು. ಒಂದ್ ತಾಲಿ ಕಣಕ್ ಬರಲ್ಲ ನಿಂಕ? ಒಂದ್ ತಾಲಿ ಕಣಕ್ ಬರಲ್ಲ ನಿಂಕ?
ಏನ್ ಕಡೆ ಮಾಡ್ತಾ ಇದೀಯ?
ಒಂದ್ ತಾಲಿ ಕಣಕ್ ಬರಲ್ಲ ನಿಂಕ?
ಈ ಕಡಕ್ ಬರಲ್ಲ, ಈ ಕಡಕ್ ಬರಲ್ಲ.
ನೋಡ್ಲಿಕ್ಕ ಅವ್ರುನು. ಹಾ, ಕರೆಕ್ಟಾಗ ತಗೊಂಡಿಂದ ಐಟಮ್ ತಗೊಳೋದು ದೊಡ್ಡದಲ್ಲ ಚಿನ್ನನ, ಅದನ್ನ ಮೇಂಟೈನ್ ಮಾಡೋದೇ ದೊಡ್ಡದು.
ಏನಿವಾಗ ಏನಿವಾಗ ನಂಗೆ ಮೇಂಟೈನ್ ಮಾಡಕ್ ಬರಲ್ಲಪ್ಪ. ನಿಂಗೆ ಮೇಂಟೈನ್ ಮಾಡಕ್ ಬರ್ತದಾ? ನೀನ್ ಮಾಡ್ಬೇಕಾಯ್ತು, ನಂಗೆ ಬರಲ್ಲ.
ನಾನ್ ಬಂದಿದ್ದೀನಿ, ತಾಲಿ ಹಾಕೊಂಡಿಲ್ಲ, ಎಲ್ಲಿ ಬೈತೀನಿ ಅಂತ ಹೇಳ್ಬಿಟ್ಟು ತಾನೇ ತಾಳಿ ಹುಡ್ತಾ ಇರೋದು ನೀನು.
ಎಲ್ಲ ತಾಲಿ
ಎಲ್ಲ ತಾಲಿ ನನಗೆ ಕೇಳ್ದ ಒಂದು ಬಿಡ್ತೀನಿ,
ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ, ನಿಜ ಹೇಳು.
ಹೇಳ್ಕೊಡ್ತೀನಿ ಬೇಡ.
ಎಲ್ಲ ನೀನ್ ತಗೊಂಡಿಲ್ಲ ತಾನೇ ನಾನು ಚೆಕ್ ಮಾಡ್ತೀನಿ ಬಾಯ್.
ಏ ಹೋಗತ್ತ, ನಾತ ಹೇಳ್ಕೊಡ್ತೀನಿ ಬೇಡ, ಹೋಗತ್ತ.
ನೀನ್ ತಗೊಂಡಿಲ್ಲ ತಾನೇ ನಾನು ಚೆಕ್ ಮಾಡ್ಬೇಕು ಇವಾಗ.
ನನ್ನ ಹತ್ರ ಹೇಳ್ಕೊಡ್ತೀನಿ ಬೇಡ ನೀನು.
ನೀನ್ ತಗೊಂಡಿಲ್ಲ ತಾನೇ ನಾನು.
ನಾನು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾನೆ ತಿರ್ಗಾ ನಾನು ಚೆಕ್ ಮಾಡೋದ್ರಲ್ಲ ಇಟ್ಕೊಂಬೇಡ ನನ್ನ ಹತ್ರ.
ನೀನ್ ಸುಳ್ಳು ಹೇಳ್ಬೇಡ,
ಹತ್ರ ಚೆಕ್ ಮಾಡೋದೆಲ್ಲ ಇಟ್ಕೊಂಬೇಡ.
ನಿಜ ಹೇಳು.
ನನ್ನಾಣೆ ನಾನು ತಗೊಂಡಿಲ್ಲ, ನನ್ನ ಹತ್ರ ಹೇಳ್ಕೊಳ್ತೀನಿ ಬೇಡ.
ಇದ್ರ ಕೊಟ್ಬಿಡುವ, ತಮಾಷೆ ಮಾಡ್ಬೇಡ ತಲೆ ಹತ್ರ.
ನನ್ನಾಣೆ ನಾನು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾನೆ.
ನೀನ್ ವಿಡಿಯೋ ಮಾಡ್ತಿದ್ರೆ ನಂಗೆ ಅಲ್ಲೇ ಡೌಟು.
ನಾನು ವಿಡಿಯೋ ಮಾಡ್ತಾ ಇರೋದು ಇವತ್ತು ವ್ಲಾಗ್ ಹಾಕಿಲ್ಲ.
ಅದಕ್ಕೆ ಇದೆ.
ವ್ಲಾಗ್ ಮಾಡೋಣ ಅನ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಇವಾಗ ಕೆಲಸದಿಂದ ಬಂದಿದ್ದೀನಿ, ವ್ಲಾಗ್ ಇಲ್ಲ ಅಂದ್ಬಿಟ್ಟು ನನ್ನ ಚೆಕ್ ಮಾಡಬೇಡ ಅಂತ ಹೇಳ್ತಾ ಇಲ್ಲ.
ಮೂಳೆ ಹೋಗ್ತದೆ.
ಹೋಗು, ಇಲ್ಲ ನನ್ನ ಹತ್ರ ಇಲ್ಲ, ಹೋಗು.
ಸುಮ್ಮನೆ ನೋಡುವ, ತಮಾಷೆ ಮಾಡ್ಬೇಡ
ನಾಟಕ ಮಾಡಬೇಡ, ಹೋಗತ್ತ. ನನ್ನ ಹತ್ರ ಇಲ್ಲ, ನಿಜ ಖಾಲಿ ಇಲ್ಲ ನನ್ನ ಹತ್ರ.
ನೋಡು, ತಮಾಷೆ ಮಾಡ್ಬೇಡ ನೋಡು, ತಮಾಷೆ ಮಾಡ್ಬೇಡ ನೋಡು.
ಕೈ ನೋವು ಬತ್ತೈತೆ, ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ನನ್ನ ಹತ್ರ ತಮಾಷೆ ಮಾಡ್ತಾ ಇಲ್ಲ ನೀನು. ನೀನ್ ನಗ್ಬೇಡ. ಏನು ನಗ್ತಾ ಇದೆಯಾ ತಾಳಿ ಕಂಡಾಕ್ಬಿಟ್ಟು?
ನಿನ್ ಬಗ್ಗೆ ನಂಗೆ ಡೌಟು.
ನಾನು ಬಂದಿದ್ದೆ, ನಾನು ಇವತ್ತು ವ್ಲಾಗ್ ಹಾಕಿಲ್ಲ, ವಿಡಿಯೋ ವ್ಲಾಗ್ ಮಾಡೋಣ ಅಂತಾನೆ ನಾನು ಮೊಬೈಲ್ ಇಟ್ಕೊಂಡಿದ್ದೆ.
ಅದು ವಿಡಿಯೋ ಬೇರೆ ಹಿಡ್ಕೊಂಡಿದ್ಯಾ?
ನನ್ನ ಚೆಕ್ ಮಾಡಬೇಡ. ಹುಡುಗರು ಜೋಬಾಗೆಲ್ಲ ಕೈ ಇಕ್ಬಾರ್ದು, ಹುಡುಗರು ಜೋಬಾಗೆಲ್ಲ.
ಸಾಕು ಕೊಡು, ಅದು ಮೂರನೇ ವ್ಯಕ್ತಿಗಳು ಹೆಂಡತಿ ಕಲ್ಲ ಇರೋದು.
ನನ್ಕ ಏಟ್ಕೊಂಡು ತಿನ್ಬೇಡ. ಇನ್ನೊಂದ್ಸಲಿ ಜೋಬ ಕೈ ಇಕ್ಕಕ್ ಹೋದ್ರೆ ಏಟ್ಕೊಂಡು ತಿಂತೀಯ. ಜೋರು ಬೀಳ್ತೇವೆ ಏಟ್ಕೊಳ್ಳು, ಜೋರ ಹೊಡೆದ್ಬಿಡ್ತೀನಿ.
ಏಯ್, ಅವತಾರ ಮಾಡ್ಬೇಡ ನನ್ನ ಹತ್ರ.
ನಿನ್ ತಾಳಿ ಕರೆಕ್ಟಾಗಿ ಇಟ್ಕೋಬೇಕೆ, ನನ್ನ ಹತ್ರ ಬಂದು ಕೇಳ್ತೀಯಾ?
ಏಯ್, ತಾಲಿ ಎತ್ಕೊಂಡು, ತಾಲಿ ಎತ್ಕೊಂಡು ತಾಳಿ ಎತ್ಕೊಂಡಿರೋ ಕಳ್ಳ ನೀನು ಇಲ್ಲಿದ್ಯಾ?
ಹೆಂಗ್ ನನ್ನ ಹತ್ರ ನಗ್ಬೇಡ, ಏನ್ರ ಹೊಡಿತೀನೋ ಗೊತ್ತಿಲ್ಲ ಇವಾಗ.
ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ.
ನಾನು ಹೇಳ್ತೀನಿ, ಆಣೆ ಎಲ್ಲ ಇರ್ತದೆ ನನ್ನ ಆಣೆ ಅಂತ ಬಿಟ್ಟು ಎತ್ಕೊಂಡಿಲ್ಲ ಅಂದ್ಬಿಟ್ಟು ಹೋಗು.
ಹಬ್ಬದ ಟೈಮ್ ಮಗ, ತಮಾಷೆ ಮಾಡ್ಬೇಡ.
ಏನ ಯಾವ ಹಬ್ಬ?
ದಸರಾ ಹಬ್ಬ.
ದಸರಾ ಹಬ್ಬ ಇನ್ನ 10 ದಿನ ಐತೆ.
ನವರಾತ್ರಿ ಸ್ಟಾರ್ಟ್ ಆಗಿ 22ನೇ ತಾರೀಕು ಆಯ್ತು. ಕೊಡು
ಸುಮ್ಮನೆ ಹೋಗು, ಹೋಗು, ಸುಮ್ಮನೆ ಹೋಗು, ಸುಮ್ಮನೆ ಹೋಗು.
ಕೊಡು ಮೂರ್ತಿಯ.
ಹುಡ್ಕ ಹೋಗು, ಅಲ್ಲೆಲ್ಲ ಬಿದ್ದಿರ್ತದೆ ನನ್ನ ಹತ್ರ ಇದು ಮಾಡು. ಮಂಚದಿಂದ ನೋಡು, ಬಿದ್ದಿರ್ತೈತೆ ನೋಡು ಮಂಚದಿಂದ.
ಮಂಚದ ಹಿಂದಕ್ಕೆ ಏನಕ್ಕೆ ಹಾಕ್ಲಿ ನಾನು?
ನನ್ನ ಕೇಳಿದ್ರೆ
ಅಲ್ಲಿದ್ರೆ ನಿಂದೆ ಕಪ್ಪಿ ಕೆಲಸ.
ನಾನೇನೋ ಎತ್ಕೊಂಡಿರೋ ಥರ ಆಡ್ತಾ ಇದೀಯಾ?
ಇಲ್ಲ, ಇಲ್ಲಿ ನಿಂದೆ ಇರ್ತದೆ ಕಪ್ಪಿ ಕೆಲಸ. ಹೇಳು ಹೇಳು.
ಇದೊಳ್ಳೆಗ ಇದಾಯ್ತೆ ನಂದು, ನಾನೇ ಯಾವಾಗ ಎತ್ಕೊಂಡಿದ್ದೀನಿ ತಾಲಿನ?
ನಿನ್ನ ಹತ್ರ ಸಿಕ್ಕಿದ್ದೇನಾದ್ರೂ ಗೊತ್ತಿದ್ದಿದ್ರೆ ವಿಡಿಯೋ ಮಾಡೋದು
ಯಾವತ್ತಾರು ನೋಡಿದ್ಯಾ? ನಾನು ತಾಲಿ ಎತ್ಕೊಂಡಿರೋದು ಯಾವತ್ತಾರು ನೋಡಿದ್ಯಾ ನೀನು?
ಎತ್ಕೊಂಡಿರೋದು ನೋಡಿಲ್ಲ.
ತಾಲಿ ಎತ್ಕೊಂಡು ನಾನು ಹಾಕೊಂಡು ಹೋಗ್ಲಾ? ನೋಡ್ದಾರ ನಗ್ತಾರೆ, ಅಲ್ಲೋಡಪ್ಪ ಅವ್ನು ತಾಲಿ ಹಾಕೊಂಡವನೆ ಅಂತ.
ವಿಡಿಯೋ ನೋಡ್ತಾ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ನಿನ್ ಮ್ಯಾಗೆ ಡೌಟ್ ಬರ್ತದೆ.
ನಾನು ವಿಡಿಯೋ ಮಾಡ್ತಾ ಇರೋದು ವ್ಲಾಗ್ ಆಗಿಲ್ಲ ಅಂದ್ಬಿಟ್ಟು ವಿಡಿಯೋ ರೆಕಾರ್ಡ್ ಮಾಡೋಣ ಅಂತ ಬಂದೆ. ನೀನು ಏನು ಹುಡುಕ್ತಾ ಇದೀಯ ಅಂದ್ಬಿಟ್ಟು ಹಂಗೆ ರೆಕಾರ್ಡ್ ಮಾಡಿದೆ. ಏನು ಹುಡುಕ್ತಾ ಇದೀಯಾ ಅಂದ್ಬಿಟ್ಟು ಹಂಗೆ ಹುಡುಕ್ತಾ ಕೊಟ್ಬಿಟ್ಟು ಹಂಗೆ ಇಂಟ್ರೋ ಕೊಟ್ಟೆ.
ಹೇಳು,
ನಾನು ಫಸ್ಟ್ ಗುರುಗಳೇ ನಮಸ್ಕಾರ ಅಂತ ಹೇಳ್ತೀನಾ? ಫಸ್ಟ್ ಸ್ಟಾರ್ಟಿಂಗಾಗಿ ಎಲ್ಲರಿಗೂ ಗುರುಗಳೇ ನಮಸ್ಕಾರ ಅಂತ ಇದ್ದಾನೆ. ಏನು ಹುಡುಕ್ತಾಳು ಅಂತ ಹೇಳ್ತೀನಿ ನಾನು.
ತಾಳಿ ಕೊಡು ಫಸ್ಟ್.
ನಾನು ಎತ್ಕೊಂಡಿಲ್ಲ, ಹೋಗಿ ಏನಾರು ಮಾಡ್ಕೋ.
ಅವತಾರ ಮಾಡ್ಬೇಡ, ಸುಮ್ಮನೆ ಕೊಡು.
ನೋಡಿ ಗುಂಡು ನಿಲ್ ಕುತ್ಕೊಂಡವನೆ.
ನಿಂಗೆ ಮಾಡೋ ಕೆಲಸ ಇಲ್ಲ, ಅದೊಂದು ಬೇರೆ ತೆಗಿ. ನನ್ನ ತಾಳಿ ಮುಚ್ಕೊಂಡು ನನ್ನ ತಾಳಿ ನಂಗೆ ಕೊಟ್ರೆ ಸರಿ, ಕೊಟ್ರೆ ಸರಿ ಮೂರ್ತಿ, ಕೊಟ್ರೆ ಸರಿ.
ನಾರ್ಮಲ್ ಆಗಿ ನಾನು ವ್ಲಾಗ್ ಮಾಡ್ತಿದ್ದೆ. ನಾನು ಬೆಳೆ ಕೆಲ್ಸಕ್ಕೆ ಹೊರಟು ಬಂದೆ ಗುರುಗಳೇ. ನಾನು ಎತ್ಕೊಂಡಿಲ್ಲ. ನಾನು HSL ಲೇಔಟ್ಗೆ ಹೋಗಿದ್ದೆ ಇವತ್ತು.
ನೋಡು ತಿರ್ಗಾ ನನ್ನ ಹತ್ರಕ್ಕೆ ಹೆಂಗ್ ಬರ್ತಾ ಇದೀಯ? ನನ್ನ ಮುಂದಕ್ಕೆ ಹೋಗತ್ತಾಗೆ, ಹೋಗತ್ತಾಗೆ.
ನಿನ್ ಮುಂದೆ ನೀನ್ ಮನೆ ಕುತ್ಕೊಂಡಿದ್ಯಾ, ನೀ ಸೇರ್ಕೋಗು.
ನೀನೇ ಹೋಗು ಸೈಡ್ಗ.
ಇದೊಳ್ಳೆ ಗೋಳ ಐತೆ.
ಎತ್ಕೊಂಡೋಗಿ ಎತ್ಕೊಂಬಿಟ್ಟು ಕಳ್ಳ, ದೊಡ್ಡ ಕಳ್ಳ, ತಾಳಿ ಕಳ್ಳ.
ನೀನ್ ಕಳ್ಳಿ ಕರೆಕ್ಟಾಗಿ ತಾಲಿ ಕಣಕ್ ಬರಲ್ಲ, ಕರೆಕ್ಟಾಗಿ ತಾಲಿ ಕಣಕ್ ಹೋಗ್ತಾ ಇಲ್ಲ, ಇಲ್ದಿರೋದೆಲ್ಲ ಮಾತಾಡ್ತಾಳೆ.
ಇಲ್ಲಿ ಇಕ್ಕಿದ್ರೇನೆ ಎತ್ಕೊಂಡು ಹೋಗಿರೋ ದೊಡ್ಡ ಕಳ್ಳ ನೀನು, ತಾಳಿ ಕಳ್ಳ, ತಾಳಿ ಕಳ್ಳ ನೀನು.
ಕರೆಕ್ಟಾಗಿ ತಾಲಿ ಕಣಕ್ ಹೋಗ್ತಾ ಇಲ್ಲ, ನನ್ನ ಹತ್ರ ಮಾತಾಡ್ತಾಳೆ.
ಇಲ್ಲಿ ಇಕ್ಕಿರಿದ್ದನ್ನ ಎತ್ಕೊಂಡು ಹೋಗಿ
ತಾಲಿಗಳ ನಾನು ಕರೆಕ್ಟಾಗಿ ತಾಲಿ ಕಣಕ್ ಹೋಗ್ತಾ ಇಲ್ಲ, ನನ್ನ ಹತ್ರ ಮಾತಾಡ್ತಾಳೆ.
ಮನೆಗೆ ಬಿಚ್ಚಿಕ್ಕಿರೋದು ನಂಗೆ ಗೊತ್ತು, ನಾನು ಎಲ್ಲಿ ಬಿಚ್ಚಿಕ್ಕಿರ್ತೀನಿ ಏನು ಅಂತ.
ಏನೇ ಬಿಚ್ಚಿಕಿರ್ತೀಯ ತಾಲಿ ಕತ್ತಕ್ ಹಾಕೊಂಡಿದ್ದೆ?
ಅಲ್ಲಿ ಏನೋ ಇದ್ ಮಾಡ್ತೈತೆ, ತಿರ್ಗಿ ಸಿಕ್ಕಾಕ ಕ್ಲೀನ್ ಮಾಡ್ತೈತೆ.
ಏನ್ ಇದ್ ಮಾಡ್ತಾ ಇದ್ದೆ, ಏನ್ ಇದ್ ಮಾಡ್ತಾ ಇದ್ದೆ, ಏನ್ ಇದು ಕ್ಲೀನ್ ಮಾಡೋದಕ್ಕೂ ಕತ್ತಕ್ ಹಾಕೋದಕ್ಕೇನು?
ಎಲ್ಲಾದ್ರೂ ಸಿಕ್ಕಾಕ ಕಿತ್ತಾಗ್ತದೆ, ಉದ್ದ ಬೇರೆ ಐತೆ ಅಂದ್ಬಿಟ್ಟು ನಾನು ಅಲ್ಲಿ ಇಕ್ಕಿದ್ದೆ.
ಈ ಡೈಲಾಗ್ಗಳಿಗೆ ಕಮ್ಮಿ ಇಲ್ಲ.
ಈ ಡೈಲಾಗ್ ನಿಂದು ಏನ್ ಕಮ್ಮಿ ಇಲ್ಲ.
ನನ್ನ ಹತ್ರ ದಾಸಿ ಮಾತಾಡ, ಏಟ್ಗಳು ಬೀಳ್ತಾವ, ಹಂಗಿಂಗ್ ಬೀಳಲ್ಲ ಏಟ್ಗಳು.
ನನ್ನ ಹತ್ರ ಜಾಸ್ತಿ ಆಟ ಆಡ್ಬೇಡ ನೀನು. ಬಾಯಿ ಮುಚ್ಕೊಂಡು ಎತ್ಕೊಂಡಿದ್ಯಾ? ಬಾಯಿ ಮುಚ್ಕೊಂಡು ಕೊಡು ಇಲ್ಲಿ.
ನಾನು ತಾಲಿನೂ ಎತ್ಕೊಂಡಿಲ್ಲ, ಯಾವ ಚೈನು ಎತ್ಕೊಂಡಿಲ್ಲ.
ಜೋಬಾಗ ಏನು ಕೈ ಇಕ್ಕಾಕ್ಬಿಟ್ಟಿಲ್ಲ ಮತ್ತೆ ನೋಡಕ್ ಜೋಬಾಗ ಏನು ಕೈ ಇಕ್ಕಾಕ್ಬಿಟ್ಟಿಲ್ಲ.
ಆ ಜೋಬ ಕೈಗೆ ಬೇಡ ಅಂತ ಹೇಳಿ ನನ್ ಯಾವಾಗೂ ಕೈಗೆ ಬೇಡ ಅಂತ ಹೇಳ್ತೀನಿ ನಾನು. ಇದು ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ ನಾನು.
ಹ್ಞೂ,
ನೋಡು ಈಗ ಏನ್ ಏನ್ ಈಗ ಹಂಗಿಂಗ್ ಹೊಡೆಯಲ್ಲ, ತಲೆ ಬುಳ್ಳೆ ಹೊಡ್ಕ ಅನ್ಕ ಇದು ಹಿಂದೆ ಗಟ್ಟಿಗೈತೆ, ಹೊಡೆದು ಅನ್ಕ ರಕ್ತ.
ಓವರ್ ಆಕ್ಷನ್ ಆಗ್ಬೇಡ ನೀನು. ನೀನ್ ಹೊಡ್ದಾಕಿದ್ರೆ ನೀನೇ ಓತೀಯ ಒಳಕ್ಕ. ನೀನ್ ಹೊಡ್ದೆ ಅಂದ್ರೆ ನೀನೇ ಓತೀಯ ಒಳಕ್ಕ.
ಏಯ್ ಹೋಯ್ತಾ ಯಾವ ಎತ್ಕೊಂಡು ತಾಲಿನ ತಾಲಿ ತಾಲಿ ಅಂತೆ ಕಳ್ದಾಕೊಂಬಿಟ್ಟು ಇಲ್ಲಿ ಈ ಕಡೆ ಹೋಗ್ತಾ ಇಲ್ಲ, ನನ್ನ ಹತ್ರ ಬಂದು ಮಾತಾಡ್ತಾಳೆ.
ಏ ಮುಚ್ಕೊಂಡ್ ಕೊಡು ಇಲ್ಲಿ. ಯಾವನ್ ಮಗ ನನ್ ತಾಲಿ ಕಟ್ಟದವನೇ ತಾಲಿ ಎತ್ಕೊಂಡವನೆ.
ಏಯ್ ಹೋಗತ್ತಾ,
ಏಯ್ ಹೋಗತ್ತ ನೀನು. ಕಟ್ಟದವನೇ ತಾಲಿನ ಕಳ್ತನ ಮಾಡೋದಂದ್ರೆ ನೀನೇ ಇರ್ಬೇಕು.
ಏಯ್ ಹೋಗಲೇ ನೀನು.
ತಾಳಿ ಕಳ್ಳ ನೀನು, ತಾಳಿ ಕಳ್ಳ, ತಾಳಿ ಕಳ್ಳ.
ಒಂದು ವಿಡಿಯೋ ಮಾಡಕ್ ಆತೈತಾ ಮನ್ಯಾಗ?
ವಿಡಿಯೋ ಬೇರೆ ಮಾಡ್ತೀಯ ನಿಂಗ. ಅವತಾರ ಅವತಾರಗಳು ಆಡಕ್ಕೆ.
ಕಿರ್ತಾನೆ ನೋಡ್ರಿ ಇನ್ನ.
ಏನ್ ಮಾಡ್ತಾ ಇದೀಯ ಅಲ್ಲಿ?
ಏನ್ ಮಾಡಿದೆ ನಾನು?
ನಾನ್ ನೋಡ್ದೆ.
ಏನ್ ನೋಡ್ದೆ ನೀನು?
ನೀನೇನೋ ಎತ್ತಿಗೆ ತೋರ್ಸಿದ್ ನಾನು ನೋಡ್ದೆ.
ನಾನು ಯಾವ್ದು ನೋಡ್ಸಿಲ್ಲ.
ನಾನ್ ನೋಡ್ದೆ.
ನಾನು ಯಾವ್ದು ನೋಡ್ಸಿಲ್ಲ. ಆತರ ಇದ್ರೆ ನಾಟಕ ಮಾಡ್ಬೇಡ.
ನಾನ್ ನೋಡ್ದೆ.
ನಾನು ಯಾವ್ದು ನೋಡ್ಸಿಲ್ಲ.
ನಾನ್ ನೋಡ್ದೆ. ತಮಾಷೆ ಮಾಡ್ಬೇಡ, ನಾನ್ ನೋಡ್ದೆ.
ಎಲ್ಲಿ ನೋಡ್ದೆ ನೀನು?
ಜೋರಾಗಿ ತೆಗೆದು ತೋರ್ಸಿದ್ ನಾನ್ ನೋಡ್ದೆ.
ತಾಳಿ ಕಣಕ್ಕೆ ಹೋಗ್ತಾ ಇಲ್ಲ ನಿಂಗೆ ಕರೆಕ್ಟಾಗಿ.
ಕಳ್ಳ ನೀನು.
ತಾಳಿ ಕರೆಕ್ಟಾಗಿ ಇಕ್ಕಣಕ್ಕೆ ಹೋಗ್ತಾ ಇಲ್ಲ ನಿಂಕ.
ಇಷ್ಟು ವಾದ ಮಾಡ್ದೆ ಕಳ್ಳ.
ಕಳ್ಳ ನಾನು?
ಮತ್ತೆ ಎತ್ತಿಕೊಂಡಿದ್ಯಲ್ಲ.
ಇದು ಕಳ್ಳ ಅಲ್ಲ, ಇದು ಕರೆಕ್ಟಾಗಿ ಇಕ್ಕಣಕ್ಕೆ ಬರೋದು ನೀನು.
ಕೊಡಲೇ.
ಕರೆಕ್ಟಾಗಿ ಇಕ್ಕ.
ಸರಿ ಎತ್ತಿಕೊಂಡಿದ್ದೆ ತಾನೇ, ಹಾಕು.
ನಾನು ಇವಾಗ ಹಾಕಲ್ಲ. ಒಂದ್ಸಲಿ ಹಾಕಿದ್ಕೆ ಈ ನರಳ, ಒಂದ್ಸಲಿ ಹಾಕಿದ್ಕೆ ಈ ನರಕ ಅಂತ ಮುಗಿಸ್ತಾ ಇದ್ದೀನಿ.
ಹಾಕು ಹಾಕು.
ಇನ್ನೊಂದ್ಸಲಿ ಹಾಕ್ಬಿಟ್ರೆ ಇನ್ನಷ್ಟು ನರಕ ಅಂತ ಮುಗಿಸ್ಬೇಕು. ನಾನು ಹಾಕಲ್ಲ.
ಎತ್ಕೊಂಡೆ ತಾನೆ ತಾಳಿ ಕಳ್ಳ, ಹಾಕು.
ಇರ್ಕ ಇರ್ಕ. ಈ ನಾಟಕಕ್ಕೆ ಕಮ್ಮಿ ಇಲ್ಲ. ಕರೆಕ್ಟಾಗಿ ತಾಲಿ ಕಣಕ್ಕೆ ಎಲ್ಲಿ ಬಿದ್ದಿತ್ತು ಗೊತ್ತಾ ಅದು?
ಮುಚ್ಚು ಬಾಯಿ ಇಲ್ಲಿತ್ತು.
ಅಲ್ಲಿರ್ಲಿಲ್ಲ, ಅಲ್ಲಿ ಬಿದ್ದಿತ್ತು.
ಅಲ್ಲಿ ಬೀಳ್ಸಿರಲ್ಲ ನಾನು,
ನನ್ನಾಣೆ ಅಲ್ಲಿ ಕೆಳಗಡೆ ಬಿದ್ದಿತ್ತು.
ನಂಗೆ ಗೊತ್ತು, ನೀನೇನೋ ಒಂದು ಸಮಜಾಯಿಷಿ ಕೊಡ್ತೀಯ
ನೀನ್ ನನ್ನ ನಂಬಲ್ಲ, ಅದಕ್ಕೆ ನಾನು ನನ್ನಾಣೆ ಕಂಡೆ.
ನೀನಂತೂ ಕೊಟ್ಟಿಲ್ಲ, ಅದಕ್ಕೆ ತಾಳಿ ಕಳ್ತನ ಮಾಡ್ತೀವಿ. ಇವಾಗ ಹಾಕೊಂಡು ಇನ್ಯಾವಾಗ ಹಾಕೊಬೇಕು ತಾಳಿ ಕಳ್ಳ?
ಮಾತಿಗೆ ಮುಂಚೆ ಹೇಳ್ಬೇಡ ತಾಲಿ ಕಳ್ಳ ಅಂತ.
ತಾಳಿ ಕಳ್ಳ, ತಾಳಿ ಕಳ್ಳ, ನಾನು ಹೇಳ್ತೀನಿ. ತಾಳಿ ಕಳ್ಳ, ತಾಳಿ ಕಳ್ಳ,
ಸ್ವಲ್ಪ ಇರೋ ಸೈಲೆಂಟ್ ಆಗ.
ತಾಳಿ ಕಳ್ಳ, ತಾಳಿ ಕಳ್ಳ.
ಗುರು ಮಾತಾಡ್ತಾನೆ ಇರ್ತಾಳೆ.
ಇವಾಗ ತಾಳಿ ಕಳ್ಳ ಇವಾಗ ಹೇಳು.
ಇರೋ ಒಂದ್ ನಿಮಿಷ.
ಮಾತಾಡು ಮಾತಾಡು
ನಂಗೆ ನೆತ್ತಿಗೆ ತಿರ್ಗಿ ಮಾತಾಡಿದ್ರೆ ತಿರ್ಗಿ ಸೆಂಟ್ರಾಗ ಬಂದು ಹೇಳ್ತೀನಿ.
ಮಾತಾಡು. ಇಷ್ಟೊತ್ತು ನಂಗೋಳ ಇಕ್ಕಂಡೆ.
ಇಲ್ಲಿಗೆ ಈ ವಿಡಿಯೋ ಲಾಸ್ಟ್, ಇಲ್ಲಿಗೆ ವಿಡಿಯೋ ಲಾಸ್ಟ್ ಮಾಡ್ತಾ ಇದೀನಿ.
ತಾಳಿ ಕಳ್ಳ, ತಾಳಿ ಕಳ್ಳ, ತಾಳಿ ಕಳ್ಳ, ತಾಳಿ ಕಳ್ಳ.
ಎಲ್ರಿಗೂ ಬಾಯ್.